ಹತ್ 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 ಹತ್.
ಹತ್ ಹತ್ತಕ್ ಬರ್ಸ್ತ ಸಣ್ಣಕ್ಕಿದ್ದಾಗನ ಹತ್ಯಾಳ. ಈಗ ಹತ್ ಹತ್ ಅಂತ ಹತ್ ಹತ್ ಅಂತ ಒಂದ್ ಇಪ್ಪತ್ತು ಸಲ ಹತ್ಯಾಳ, ಒಂದ್ ಇಪ್ಪತ್ತು ಸಲ ಇಳದಾಳ.
ಹ್ಮ್. ಗುಳ್ಳವ ಗೊಗ್ಗವ, ಗುಳ್ಳವ ಗೊಗ್ಗವ.
ಪಾಪ ಬೇಕಾ? ಅವ್ವ, ಚೂರ್ಕೊಂಡಿಲ್ಲಮ್ಮ. ಓ, ಏನ್ ಮನಿ ಚೂರ್ಕೊಂಡ ಅವಳು.
ನಿನ್ನೆ ಚೂರ್ಕೊಂಡಿರ್ಬೇಕು. ನಿನ್ನೆ ಪಕೀರ್ಗಳು ಆಗುವಾಗ ಎಷ್ಟಕ್ಕೊಂದು ಹತ್ಲಲ್ಲ.
ಯಾವಾಗ ಚೂರ್ಕೊಂಡ?
ಚಿನ್ನಿ
ಅವಳು ಮೂಗಿಂತ ಅಲ್ಲಿ.
ಅಲ್ಲೇ ಕುಂದಿರ್ತಾನಂತನ?
ಹ್ಮ್
ಅಲ್ಲೇ ಕುಂದಿರ್ತೀಯ ಚಿನ್ನಿ?
ಹ್ಮ್
ಹಾ ಚಿನ್ನಿ, ಅಲ್ಲೇ ಕುಂದಿರ್ತಿ? ಬಾ ಇಲ್ಲಿ ಮ್ಯಾಲ ಬಾ, ಬಾ ಮ್ಯಾಲೆ ಬಾ ಇಲ್ಲಿ ಹಾಸಿಗೆ ಮಾಡ್ಸುಂ ಬಾ. ಚಿನ್ನಕ್ಕ ಇಲ್ಲ ಹತ್ತು ಬಾ ಇಲ್ಲಿ, ಇಲ್ಲಿ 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 ಹತ್ತು ಬಾ ಇಲ್ಲಿ ಬಾ,
ನಾ ಹತ್ತಿನ ತಳ.
ಹತ್ತು ಬಾ ಇಲ್ಲಿ ಬಾ ಇಲ್ಲಿ ಹತ್ತು ಬಾ ಇಲ್ಲಿ ಚಿನ್ನಿ.
ಭಯ ಮತ್ತೆ ಹಿಡ್ಕೊಂಡ. ಹಾ.
ಕುಕ್ಕರ್ನ ಏನದು? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಬ್ಲಾಗ್ನ ಈಗ ಏಳುವರೆಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ಜಸ್ಟ್ ಇದ್ದೀವಿ. ಹಾಂ, ನಮ್ಮ ಅರಿವನ್ನು ಮಲ್ಕೊಂಡನ. ನಮ್ಮ ಚಿನ್ನಿ ಅಂಕಲ್ ಡೈಲಿ ನನ್ಕಿ ಮೊದಲೇ ಎದ್ದು ಕುಂತ್ಬಿಟ್ಟ. ಆಕಿಂದ ದಗದಿರ್ತಾವ್ರಿ ಮನ್ಯಾಗ ಆಕೆ. ಅದಕ್ಕೆ ಎಲ್ಲದಕ್ಕಿ ಮೊದಲು ಆಕಿನ ಹೇಳ್ತಾಳ.
ಆಯ್ತು.
ಪಾಪನ್ ತಗೋ.
ಪಾಪ ತಗೋರವ, ಪಾಪ ತಗೋ.
ಪಾಪನ್ ತಗೋ, ಪಾಪನ್ ತಗೋ.
ಗುಡ್ ಮಾರ್ನಿಂಗ್.
ಪಾಪ ಪಾಪ ಏ.
ಅದು ಬ್ಯಾಡ ಈಗ, ಕೈಯಾಗ ಇನ್ನೊಂದು ಐತೆ ಐಟಮ್ ಈಗ.
ಬ್ಯಾಡ ಬ್ಯಾಡ ಸರಿ.
ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೆ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಚಿನ್ನಿ ಬಾಯ್.
ಇಷ್ಟು ಹೋಗಿ ಯಾಕಾಯ್ತು?
ಬಂತಿದ್ದ ಗುಂಡಿ. ಹ್ಮ್ ಅತ್ ಹ್ಮ್ ಯಾರ ಅಲ್ಲಿ?
ಈಗ ಇದ್ರ ಜನ ಇಲ್ಲ.
ಚಿನ್ನಿ ಅದಾಳಲ್ಲ ಅಲ್ಲಿ? ಹ್ಮ್ ಚಿನ್ನಿ ಅದಾಳಲ್ಲ?
ನಾಳೆ ಕುಂತೈತಿ. ನಾಳೆ.
ಓ ಚಿನ್ನಿ ನೋಡಿಲ್ಲಿ ಟಾರ್ಚ್ ಐತತಿ.
ಇವತ್ತ ಎದ್ದು.
ಆ ನೀನ್ ತಳಾಕತ್ತಾಳ, ಮಕ್ಕೊಂಡಿನಿ. ಬಾ ಚಿನ್ನಿ ನನ್ನ ಕಡೆ. ಹ್ಮ್ ತಳಾಕತ್ತಾಳ ಅಲ್ಲಿ.
ಅಯ್ಯ, ಹಂಗೈತೆ ಎದ್ದಾಗ ಒಮ್ಮೆ ನಮ್ ಕಡೆನ ಬರ್ತೈತಿ.
ಹಾ,
ಹ್ಮ್
ಹಾ, ಹೋಗು ಹೋಗಂತೆ.
ಅಲ್ಲ ಮಮ್ಮಿ.
ನಮ್ಮ ನಮ್ಮನ್ನ ಇಷ್ಟು ದೂರ ಬಿಡ್ತಾ ಅಷ್ಟು ದೂರ ಹೋಗ್ಕೊಂಡ್ ಅಳ್ಕೋತ.
ಬಾ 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 ಬಾ
ಮತ್ತೆ ಏನ್ ಮಾಡ್ಬೇಕು ಆಕಿಗೆ? ಎದ್ದು ಹೊತ್ಕೋಬೇಕನ?
ಎತ್ಕೊಂಡ್ ಹೊರಗೆ ಹೋಗ್ಬೇಕು, ಅಡ್ಡಾಡ್ಬೇಕು ಅಂದ್ರ ಬರ್ತಾ.
ಬಾ.
ಇಲ್ಲ ಬೇಡ.
ನೋಡಲ್ಲಿ ಸಣ್ಣ ಹಿಂಗ್ ಹೆಂಗ್ ಮಾಡ್ತಾಳಕಿ.
ಆಕೆ ಚಿಕ್ಕಮ್ಮ ನೋಡ.
ಓದ್ ಏನೇನು ಮಾಡಿದ್ರಿ?
ಹ್ಞೂ ಪಾಪ ಅನ್ಸು ಅತ್ತ ಮ್ಯಾಕಿಡ ಗೊಂಬೆ ಮ್ಯಾಕಿಡದನ.
ಹ್ಞೂ, ಉಪ್ಪ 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 ಕೊಡ, ಅದಕ್ಕೆ ಉಪ್ಪ ಕೊಡ.
ಹ್ಞೂ ಉಪ್ಪ ಕೊಡ್ತೇವೆ.
ಹಾಂ
ಹ್ಞೂ ಹ್ಞೂ ಉಪ್ಪ ತಗೋ.
ಹಾಂ, ಅದು ಚೈ ಬಿಡಿ.
ಹ್ಞೂ ಹ್ಞೂ ಚೈ ಬಿಡಿ, ಚೈ ಬಿಡಿ, ಚೈ ಚೈ ಬಿಡಿ, ಚೈ ಬಿಡಿ, ಚೈ ಚೈ ಗುಬ್ಬಚ್ಚಿ ಚೈ ಬಿಡಿ.
ಹಾಂ, ಚೈ ಬಿಡಿ, ಅದು ಚೈ ಬಿಡಿ. ಅವ್ವ ಚೈ ಬಿಡಿ ರೀತಿ. ಹ್ಞೂ, ಓದ್ ಏನೇನು ಮಾಡಿದ್ರ ಚಿನ್ನಿ? ಹಾಂ ಚಿನ್ನಿ,
ಅವರು ನಾವು ಸಾಂಬಾರು ಮಾಡಿ ದೊಡ್ಡಮ್ಮ, ಇಡ್ಲಿ ಮಾಡೀವಿ. ಹ್ಞೂ
ಏನೇನು ಮಾಡಿದ್ದಿ ಎದ್ದು? ಹಾಂ, ಎದ್ದು ಏನು ಮಾಡಿದ್ದಿ ಹೇಳ. ಎದ್ದು ಏನು ಮಾಡಿದ್ರಿ ಅವ? ಏ ಏ ಪಪ್ಪ ತಾತ, ಪಪ್ಪ ತಾತ ಅಜ್ಜಿ ಅನ್
ಮಮ್ಮಿ
ಮಮ್ಮಿ ನಿಂದನ ಅದ ನಂದು ಪಾಪ ಕೊಡು ನಂದ.
ಮಮ್ಮಿ
ಹ್ಞೂ, ನೋಡಲ್ಲಿ ಕೊಟ್ಟೆ ಕಸ್ಕೊತಾವೆ.
ಮಮ್ಮಿ ಅವ
ನಂದಿದ ಪಾಪ, ನಂದ ನಂದವ ಇದು, ನಂದಿದು ಪಾಪ ನಂದು.
ಇಲ್ಲ ಇಲ್ಲ ಇಲ್ಲ.
ಓಯ್ ಹ್ಞೂ,
ಯಾಕ
ಅದಾವ.
ನಂದು ಯಾವ ಇದೆ ನಂದಿದು.
ಅರ್ಬಿ ಒಗ್ಯಾಕತ್ತ?
ಅಲ್ಲಿ ಚಿನ್ನ ಹೋಗಿ ಬಾ ಬಾ ಬಾ.
ಅತ್ತಗೊಂಟ್ಲ ಅತ್ತಗೊಂಟ್ಲ ಅಲ್ಲೊಂದು ಪಾಪ ಬಂತನ ಯಾವ ನೋಡಲಿ. ಆಕೆ ಎತ್ಕೊಂಬಂದಾಗಲ್ಲ ಪಾಪ ಪಾಪ ಅಂತ ತಗೋಲಿ ಇತ್ತ ಯಾಕೆ ಹೊಂಡ್ರಾಕಿ ಗದಿ ಮಂತೀನಿ.
ಏನು ಮಾಡೋದು, ಏನು ಮಾಡಕ್ಕೆ?
ಪಾಪ ಐತ್ ನೋಡು, ಪಾಪ ಐತ್ ನೋಡು,
ಏನು ಮಾಡ್ಲಿಕ್ಕಿ? ಈ ಪಾಪ ಬಿಟ್ಟು ಆ ಪಾಪ ಕೂಡ ಯಾಕಿ? ಹಾ,
ಪಾಪ.
ಪಾಪ ಐತ್ ನೋಡು,
ಅಲ್ಲೊಂದು ಪಾಪ ಐತನ ಹಿಂದಕ್ಕೆ ಸರಿ ಬಿಲ್ ಚಿನ್ನಿ, ಅಲ್ಲೊಂದು ಪಾಪ ಬಂತನ.
ಪಾಪ ಐತ್ ನೋಡು.
ಆಕೆ ಕರ್ವಗಡನ ಒಲ್ಲೆನ್ನು ಮಾತಾ ಇಲ್ಲ. ಚಿಕ್ಕಪ್ಪ ಕರ್ದ್ರ ಮತ್ ಒಲ್ಲೆನ್ನು ಮಾತಾ ಇಲ್ಲ. ಬಾ ಬಾ
ಇಲ್ಲಿ ಕುಂದ್ರಸಕ್ಕೆ ಸರಿ.
ಅವ ನೋಡ ಹೆಂಗ್ ನೋಡಾಕತ್ತಾನ.
ಕುಂದ್ರಲಿ ಮತ್ತೆ.
ಹ್ಮ್
ಅಲ್ಲ, ಆ ಪಾಪ ಬಂದ ಪಾಪ ಪಾಪ ಅನ್ಕೊಂತ ಹೋದ್ಲು.
ಇಲ್ಲಿ ನೋಡಾಕತ್ತಾನ, ಇಲ್ಲಿ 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 ನೋಡಾಕತ್ತಾನ.
ಇಲ್ಲ ನೋಡಿಲೆ, ಈ ಪಾಪ ಬಿಟ್ಟು ಆ ಪಾಪ ಪಾಪ ಅಂತ ಹೋದ್ಲಕ್ಕಿ.
ಆಕಿ ನೋಡಿ ಸ್ಲಿಪ್ಪರ್ ಕಾಣಕತೈತೆ ಆಕಿದು. ಆಕಿದ್ ಬರೇ ಸ್ಲಿಪ್ಪರ್ ಕಾಣತ್ತ.
ಆಕಿ ಹುಡುಗರು ಬೇಕು.
ಹ್ಮ್ ತಗೋ. ಹ್ಮ್.
ಆಕಿ ಕೈ ಬಿಟ್ಲಂದ್ರ ಹೊಳ್ಳಕ್ಕೆ ಮಾರಿ ಬರ್ತೈತೆ ಅದು.
ಹೌದು.
ಕೈ ಬಿಡು, ಕೈ ಬಿಡು ನೀನು, ಕೈ ಬಿಡು ನೀನು.
ಕೈ ಬಿಟ್ಟಿನಿಲ್ಲೇ.
ಅವನ್ ಇಡ್ಲಿ ನೀವು ಎಂತ ಇಡ್ಲಿ ಅವ ಇವು?
ಹ್ಞೂ ಬಾಟಲ್ ಇಡ್ಲಿ.
ಏ ಚಂದನ ಆಗಲ್ಲ ಬಟ್ಲದ ಇಡ್ಲಿ, ಪ್ಲೇಟ್ ಇಡ್ಲಿ. ಮತ್ತು ಇವು ಏನು ಮಾಡ್ತಿಲ್ಲ ಅದ್ರನ್ನ ಅಷ್ಟು ಚಂದ ಇರ್ತದೆ.
ಚಂದಾಗ್ಯಾವಿಲ್ಲ ನೋಡು.
ಹ್ಞೂ, ಒಳ ಬೆಂದಿರಂಗಿಲ್ಲ, ದಪ್ಪ ಇರಬಾರ್ದು.
ಹ್ಞೂ
ಯಾವ್ದು ತಿರುಪತಿಗೆ ಹೋಗಿದ್ರು ಎಷ್ಟು ಸಾಫ್ಟಾಗಿ ಮಾಡಿದ್ರು ನೋಡ್ಬೇ ಇಡ್ಲಿ.
ಹ್ಞೂ ಹ್ಞೂ
ನೋಡಿ ಹೆಂಗೆ ಮಾಡ್ತಾರ ಅವರು ಅಷ್ಟು.
ಚಿನ್ನ.
ಹ್ಞೂ,
ಅಂತ ಅಂತ
ಹ್ಞೂ ವಿಷಯ
ತಗೋರವ ನಿನ್ನ ಇಡ್ಡಲಿ.
ತಗೋರವ್ವ ನಿನ್ನ ಇಡ್ಡಲಿ.
ಮತ್ತೆ ಹೇಳುದಿಲ್ಲ ಅಂದಿಲ್ಲ, ಎದ್ದಾವಿಲ್ಲ.
ತಿನ್ನ.
ಆದರೂ ಸಾಫ್ಟಾಗಿ ಬಿಡದಾಗ ನೋಡಿದಿಲ್ಲ, ಹಂಗೆ ಬಂದಿಲ್ಲ ಇಡ್ಲಿ.
ಅಲ್ಲಿ ತಗೋತೀನಿ,
ಅವು ಬಂದವನು ಪ್ಲೇಟ್ನೇನು
ಅಲ್ಲೇ ನೋಡು.
ಅಲ್ಲಿ ತಕೊಂಡಿ.
ಇಡ್ಲಿ ಮಸ್ತ್ ಹತ್ತಿಗತೆ ಮಾಡಿದ್ರು. ಆದ್ರೆ ನಮ್ಗೆ ಹಂಗತೆ ಮಾಡಕ್ಕೆ ಬರೋಲ್ದು. ಅವರು ರೌದ್ದು ಮಾಡಿಲ್ಲ, ಅವರು ಎದ್ರಲ್ಲೇ ಮಾಡ್ಯಾರ ಅವರು.
ಚಿನ್ನಿ
ಅಮ್ಮ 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 ಅಮ್ಮ.
ನಾನು ತಲೆ ಬಿಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ.
ಹಿಂಗ ನಂದ
ಕಳ್ಕೊಂಡಿದ್ದೆವು
ನೋಡಿ ಹಿಂಗ ನೋಡವ ಇಡ್ಲಿ.
ಹಂಗೆ ಸರಿ ಅಂತ ಅಣ್ಣ.
ಇಡ್ಲಿ ಹಿಂಗಾಗಿ ನೋಡು.
ಬಿಸಿ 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 ಇಡ್ಬೇಕಾದ್ರ ಏನ ಹಾಕಿಲ್ಲ ಇದ್ರಾಗ, ಏನ ಕರ್ರ ಕಾಣಕಂತಲ್ಲ.
ಅದ ಇಡ್ಲಿ, ಇವು ಉದ್ದಿನ ಬೇಳೆದು, ಉದ್ದಿನ ಬೇಳೆ.
ಅದ್ರಾಗ ಇದನ್ನ ಹಾಕಿನಿ, ಇದನ್ನ ಏನ ಏ ಇರ, ಇದು ಹಾಕಿಲ್ಲ.
ಉದ್ದಿನ ಬೇಳೆ ಚಿಪ್ಪಿನ ಇದು ಆಕೇನ ಹೊಡ್ಯಾಕಿದ್ವಿ ಗುಂಗಿ
ಅಲ್ಲ, ಇದು ಏಲಕ್ಕಿ ಹಾಕಿನಿ.
ಏಲಕ್ಕಿ. ಅಂದಾಜ್ ಹಾಕ್ತಿ ನೋಡ್ರಿ, ಅಂದಾಜ್ ಹಸ್ಮಾನ್ ಇಟ್ಟಿ ಅಯ್ಯನ.
ಉಸು ಆತದ.
ಹಾಕ್ತಿ. ಹ್ಞೂ ಸರಿ, ಸಾಕು ಸರಿ, ನೋಡ್ತೀನಿ ಸರಿ. ಮತ್ತ ಸಾಕು ಸಾಕು.
ಹ್ಞೂ.
ನಿಮ್ಮ ಮತ್ತೆ ಇದನ್ನ ಮಾಡೋದು ಬೇಕಿಲ್ಲ ನಿಮಗೆ.
ನಡ್ಕೊಂಡ್ ಬಂದಿದ್ದೆ.
ಒಳಗಾಚಿ ಆಚೆ ಕಡೆ ಮನ್ಯಾಗ ಐತಿ.
ಆಚೆ ಕಡೆ ಮನ್ಯಾಗ ಐತಂತ.
ಹ್ಞೂ, ನೋಡಕತ್ತೀನಿ ನಾನು ನಾನು
ಓ ಚಲ್ತಾಕಿ ಚಲ್ಲಾಕ ಬಂದ.
ಚೆನ್ನಾಗಿ ಬಂದಿರ ನೀವು?
ತೆಗಿ.
ಚೆನ್ನಾಗಿ ಬಂದಿರಿ
ಮ್ಯಾಗ ತೆಗಿ ನೀನು.
ನೋಡ್ರಿ. ಈಗ ಉದ್ದಿನ ವಡ ಮಾಡ್ಬೇಕು, ಉದ್ದಿನ ಬೇಳೆ ನೆನೆಸಿಡ್ಬೇಕು ಈಗ. ಈಗ ನೋಡ್ರಿ, ಉದ್ದಿನ ಬೇಳೆ ಚೆನ್ನಾಗಿ ತೊಳ್ಕೊಂಬಂದೆ. ತೊಳ್ಕೊಂಬರ್ವಾಗ ನೋಡ್ರಿ ನೀರನ್ನು ಕಾಯಕ್ಕಿಟ್ಟಿದ್ದೆ, ಕಾದಾವ ಈಗ ಚೆನ್ನಾಗಿ. ಸೊ ಕಾದಿರೋಂಥ ನೀರಿಗೆ ತೊಳೆದಿರೋಂಥ ಉದ್ದಿನ ಬೇಳೆ ಹಾಕ್ಕೊಂತೀನಿ. ಒಂದು ಅರ್ಧ ತಾಸು ಮುಕ್ಕಾಲು ಅವರ್ ನೆನೆಸ್ತೀನಿ ನೋಡ್ರಿ. ನಮ್ಮ ಹೊಲ್ದಾಗ ಬೆಳೆದಿರೋಂಥ ಉದ್ದಿನ ಬೇಳೆ ಇವು. ನೋಡ್ಬೇಕು ಹೆಂಗೆ ಬರ್ತಾವನ ಉದ್ದಿನ ವಡ. ನೋಡು ವೇಸ್ಟ್ ಮಾಡಿರಿ. ಎರಡು ಸಟ್ಟ ತೆಗ್ದೀನಿ ಈಗ. ಚಲೋ ಆಗ್ಯಾವಲ್ಲನ?
ಆಕಿ ಬಿಡ್ಬೇಡ ಇತ್ತಾಗ. ಯಾಕೆ ನೀರ್ ಚೆಲ್ಲಿ ಇಲ್ಲಿ?
ಹ್ಞೂ, ಚಲೋ ಆಗ್ಯಾವಲ್ಲ, ಪರವಾಗಿಲ್ಲ. ಆದ್ರೆ ಏನ ಇಡ್ಲಿ ಒಳಗೆ ಜಿರ್ಗಿ ಹಾಕ್ದಾರ ಗತೆ ಕಾಣಕತ್ತಾವ. ಉದ್ದಿನ ಬೇಳೆ ಸಿಪ್ಪವು ನೋಡ್ರಿ, ಮಸ್ತ್ ಬಂದಾವ ಇಡ್ಲಿ. ಸೊ ನೋಡ್ತಾ ಇರೋದು, ಬಿಸಿ ಬಿಸಿ ಇದ್ದಾಗನ ತಿನ್ಬೇಕು.
ಅಯ್ಯೋ ನೀವು ಅಳ್ತೀರೇನು? ಹೂವ ಸೋಗ್ ಮಾಡ್ತೈತಿದ್ದು ಸೋಗು. ಹಾಂ ಏಯ್ ತಾತನ್ ಚಸ್ಮಾ ಅದ, ತಾತನ್ ಚಸ್ಮಾ ಅದು ಬಡ್ದ ಬಡ್ದನ ನಿನ್ನ ತಾತನ್ ಚಸ್ಮಾ ಅದು. ಯವ್ವಾ ಬಿಡಿತನ ತಾತ ಬಿಡಿತನ. ಅಲ್ಲಿಡವ, ಅಲ್ಲೇ ಇಡು, ಅಲ್ಲೇ ಇಟ್ಬಿಡು. ಹ್ಞೂ ಜಾನ್ವರಿ ಶೋಣದೈತಿದ್ದು ಇಡೋದು ಇಡ್ತೈತಿ. ಹ್ಞೂ ತಗೋಬೇಡ ಚಿನ್ನಿ, ತಾತ ಬಡಿತಾನ. ಓ ಚಸ್ಮಾ ಬೀಳ್ತೈತ್ಲೇ, ಬೀಳ್ತೈತಿ ಬೀಳ್ತೈತಿ ಬೀಳ್ತೇನ? ಪಾಪ ಬಿದ್ದವನ ಅಲ್ಲಿ ತಳಗ ಕೊಡ್ಲೇನ? ಕೊಡ್ತೀನಿ ತಡಿಯ. ಹಾಂ ತಗೋ ನೀನು ಪಾಪ. ಯಾವ ನಾವು ಅದ ತಾನೂ ಅದತ್ಲ ಹ್ಞೂ ತಗೋ. ಹಾಂ ಹಾಂ ತಗೋ. ಯವ್ವಾ ಎಲ್ಲ ಹಿಂಗೆ ಹೋಗಿದ್ರೆ ಹೆಂಗೆ ಚಿನ್ನಿ? ಮತ್ತೆ ಯಾವ್ದು ಬೇಕು? ಇದು ಬೇಕನ? ಅಯ್ಯಯ್ಯ ಖುಷಿ ಖುಷಿ ಖುಷಿ. ಹಾಂ ಹಾಂ ದಾಬ್ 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 ದಮ್ ದಮ್. ಇನ್ನೊಂದಿಟ್ಟು ಮಾಡ್ಬೇಕಿಲ್ಲ ಸಾರು.
ಇಡ್ಲಿ ಪಾತ್ರೆ ಇಂಥವು ಎಣ್ಣೆ ಈ ಥರ ಇಲ್ಲ, ಅವು ತೆಗ್ಗವು.
ಸ್ವಲ್ಪ ಹಾಕ್ಬೇಕು ನಾವು, ಇದನ್ನ ಸ್ವಲ್ಪ ಹಾಕಿನಿ.
ಹೆಂಗಾಗ್ಯಾವಲ್ಲ ಇಡ್ಲಿ?
ಸರಿಯಾಗಿಲ್ಲ.
ಚಲೋ ಆಗಿಲ್ಲ ನಿನಗೇನು? ಚಲೋ ಅಕ್ಕ ಬಿಡು. ಅವ್ನು ಇಡ್ಲಿ ನೀ ತಿನ್ನೋದು ಈಗ ಇಡ್ಲಿನ ಹಂಗೆ ಕಲಸ್ಕೊಂದು.
ಹ್ಮ್ ನಾವು ಹಂಗ ಕಲ್ಸೋದು
ಯವ್ವ ಮತ್ತೆ ಇಡ್ಲಿ ಯಾಕೆ ತಿನ್ಬೇಕು ಯವ್ವ?
ನಾವು ಹಂಗ.
ಉಪ್ಪಿಟ್ಟು ಮಾಡಿದಂಗೆ ಮಾಡ್ಕೊಂಬತ್ತೀವಿ ನಾವು ಭಾಳ ಅಟ ಕೆಲಸ.
ನಾವು ಸಾರ ಸಾಂಬಾರ್ ಇರ್ಬೇಕು, ಚಟ್ನಿ ಗಿಟ್ನಿ ನೈ ನೈ ಇಡ್ಲಿ ಒಳಗ ಸಾಂಬಾರ.
ನಮ್ಮ ನಮಗೂ ಸಾಂಬಾರು ಇದ್ರೆ ನಡೀತೈತೆ ಬಿಡು. ಆದ್ರೆ ಏನು ಇಡ್ಲಿ ತಿನ್ನಾರ ನೀವು? ಯಾರ ಇಡ್ಲಿ ತಿನ್ನೋ ಪದ್ಧತಿ ಗೊತ್ತಿಲ್ಲ. ಸಾ ಅನ್ನ ಸಾರು ತಿಂದಂಗೆ ತಿನ್ನಾಕತ್ತಾರ.
ಹ್ಮ್ ಹಂಗ ನೋಡ. ಇನ್ನೊಂದೆರಡಕ್ಕೂ.
ಮ್ಯಾಗ ಹೋಗ್ಯಾನ ತಾನು ಒಬ್ಬಾಕೆ ಯವ್ವ.
ಬೇ ಇಲ್ಲ ಇಲ್ಲ. ಹ್ಞೂ.
ಈಗ ನೋಡ್ರಿ ಉದ್ದಿನ ಬೇಳೆ ನೆಂದಾವು. ಇವನ್ನೀಗ ಮಿಕ್ಸಿ ಮಾಡ್ಕೊಂತೀನಿ, ನುಣ್ಣಗೆ ರುಬ್ಕೊಂತೀನಿ ನೋಡ್ರಿ.
ಆಕಿ ಮಾಡಿದ್ ಮಾಡೇ ತೋರಿಸ್ತಾಳೆ.
ಒಂದು ಸ್ವಲ್ಪ ನೀರು ಹಾಕ್ಲಾರ್ದಂಗೆ ರುಬ್ಕೋಬೇಕು.
ಈಗ ಹಾಂ.
ನೀರು ಏನಾದ್ರು ಬೇಕು ಅನ್ನಿಸ್ತಂದ್ರೆ ಅಷ್ಟೇ ಸ್ವಲ್ಪ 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 ಹಾಕಿ ರುಬ್ಕೋಬೇಕು. ಒಟ್ಟೆ ಗಟ್ಟಿಯಾಗಿ ರುಬ್ಕೋಬೇಕು ನೋಡ್ರಿ, ಅಳ್ಕಬಾರ್ದು ಹಿಟ್ಟು. ಇನ್ನು ಎಷ್ಟು ಬೇಕಾಗ್ತದೆ ಇಡ್ಲಿ?
ಅಯ್ಯ, ಇನ್ನೊಂದು ಬೊಗಣಿ ತುಂಬೈತೆ ಅಲ್ಲಿ.
ನಾಲ್ಕು ನಾಲ್ಕು ಅಲ್ಲೊಂದು ಬೊಗನ್ ತುಂಬಿಸಿ ಅಲ್ಲೈತೆ ಹಿಟ್ಟು. ನಾ ಇದು ಹಿಟ್ಟ ಮಾಡೀನಿ.
ಈಗ ಎಷ್ಟು ಬರೀ ತೆಗ್ದಿ? ನಾಲ್ಕು ಬರೇನ?
ನಾವು ಬರೋಣ.
ಮಣೆನೂ ಉದ್ದಿನ ಬೇಳೆ ಹಾಕೈತೆ ಫ್ರೆಂಡ್ಸ್. ಸೊ ಹಾಗಾಗಿ ಇಡ್ಲಿ ಒಳಗೆ ಹಿಂಗತೆ ಕಪ್ ಕಪ್ಪ ಬಂದ ನೋಡ್ರಿ. ಏನು ಹಾಕಿರಕ್ಕ ಅಂತ ಕೇಳ್ಬೇಡ್ರಿ. ಮತ್ತು ಜೀರಿಗೆ ಹಿಂಗೇನು ಅಜ್ವಾನ ಹಿಂಗೇನು ಹಾಕಿಲ್ಲ. ಉದ್ದಿನ ಬೇಳೆ ಶಿಪ್ಪಿ ನೋಡ್ರಿ ಅವು ಅಲ್ಲನು ನಮ್ಮ ಹೊಲ್ದಾಗನ ಬೆಳೆದಿದ್ದು ಉದ್ದಿನ ಬೇಳೆ, ಅವನ್ನ ಹಾಕಿವಿ. ಸೊ ಹಾಗಾಗಿ ಇಡ್ಲಿ ಹಿಂಗತೆ ಆಗ್ಯಾವ ನೋಡ್ರಿ. ಅದ್ರ ಟೇಸ್ಟ್ ಮಾತ್ರ ಸಖತ್ತಾಗ್ಯಾವ. ಸೊ ಈಗ ನೋಡ್ರಿ ಉದ್ದಿನ ವಡ ಹಿಟ್ಟೆಲ್ಲ ರುಬ್ಕೊಂಡಿವಿ. ಈಗ ಉಪ್ಪು ಹಾಕ್ಕೊಂತೀವಿ. ಉಪ್ಪು ಹಾಕು, ಅಜ್ವಾನ ಹಾಕು, ಜೀರಿಗೆ ಹಾಕು, ಹಸಿ ಹಸಿಮೆಣ್ಸಿನ್ಕಾಯಿ ಉದ್ ಹ್ಞೂ ಸಾಕು ಸಾಕು.
ಉಪ್ಪು ನೋಡು, ಉಪ್ಪು ನೋಡು. ಏಟು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಕೊಡತ್ತದ.
ಹಸಿಮೆಣ್ಸಿನ್ಕಾಯಿ ಇದ್ರಾಗನ ರುಬ್ಬಿನಿ ಹಾಕಿ. ಈಗ ಸ್ವಲ್ಪ ಅಜ್ವಾನ ಹಾಕೈತಿ, ಉಪ್ಪು ಹಾಕೈತಿ, ಹಸಿಮೆಣ್ಸಿನ್ಕಾಯಿ ಅಂಕಾರ ಇದನ್ನ ಹಿಟ್ಟು ರುಬ್ಬುವಾಗನ ಹಾಕೈತಿ.
ಇದನ್ನ ಸೋಡಾ ಪುಡಿ
ಸೋಡಾ ಪುಡಿ ಬೇಡ. ಮತ್ತು ಸ್ವಲ್ಪ ಕರಿಬೇವು ಇದ್ರೆ ಹಾಕಿ ಸುಮಿತ್ರ, ಸಣ್ಣಗ ಚೂಟಿ.
ಯಾಕಲ್ಲಿ ಕರ್ಬೇವ್ ನೋಡಿ ಮರದಾಗ, ಬುಡಕ್ ಮರದಾಗ.
ಆ್ಯಂಡ್ ಇದಕ್ಕೆ ಕೊಬ್ಬರಿನೂ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂತಿದ್ರೆ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನಾನೀಗ ಇದಿಷ್ಟ ಹಾಕೀನಿ.
ಕೊತ್ತಂಬರಿ ಸೊಪ್ಪಿತ್ತ ನಿನ್ನೆ ಇರ್ಲಿಲ್ಲ.
ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಎಣ್ಣೆ ಕಾಯ್ಕಿಡು. ಈಗ ವಡ ಹಿಟ್ಟೆಲ್ಲ ರುಬ್ಬಿನಿ. ಈಗ ನೆಕ್ಸ್ಟ್ ಈಗ ಇಲ್ಲಿ
ಚೂರ್ ಚೂರ್ ಮಾಡಿ.
ಈಗ ಇಲ್ಲಿ ನೋಡ್ರಿ ಎಣ್ಣೆ ಕಾಯಿ ಹಾಕಿಟ್ಟೈತಿ. ಸೊ ಎಸ್ ನೋಡ್ರಿ, ಈಗ ವಡ ಮಾಡಕ್ಕ ಸಾನಿಗೆ ತಗೊಂಡಿ. ನೀ ಎದ್ರ ಮಾಡಿದ್ದಿ? ಕೈಲೇನ ಹಾಕಿದ್ದಿನ?
ಹ್ಮ್.
ಕೈಲಿ ಹಾಕಕ್ ಬರಲ್ಲ ನನಗೆ. ನೋಡು ನಿಮ್ಮ ಅಕ್ಕ ಹೆಂಗ್ ಮಾಡ್ತಾವ ನೋಡು. ಹಾಂ, ನಾನ್ ಮಾಡೀನಿ, ಮಸ್ತ್ ಬಂದಿದ್ದು. ಕೈಲೇನ ಒಂದ್ ಎರಡು ಹಾಕಿ ನೋಡೀನಿ, ಚಲೋ ಬಂದಿದ್ದು.
ತೋ ಅದ್ರಾಗ ಇಡ್ಲೇನ?
ನೀನು ಹೋಗಿ ಅದ್ರಾಗ ಹೋಗ್ಬಿಡು ಬಂದ್ಲ್ಯಾಗ.
ಹಿಂಗತ್ತರ ಸೊರಸ್ಕೋಬೇಕು ವಾಪಸ್ಸು.
ಯವ್ವ ಮಾಡಿದಿ ಮಾಡಿದಿ ಅದು ಈಗ ಲಾಸ್ಟ್ನ್ಯಾಕ ಆಗೈತೆ, ಅದ್ನ್ಯಾಕ ಹೊಳ್ಸಕ್ ಹೋದಿ?
ಆ ಅವು ತಾವ ಬರ್ಬೇಕು ಅವು ಮ್ಯಾಕೆ ಎದ್ದು ಬಜ್ಜಿ ಹಂಗ ಬರ್ತಾವ ಹಂಗ.
ಇನ್ನು ಬೇಯಬೇಕದು.
ಇದು ನಾನು ಹಾಕಿರೋದು ನೋಡಿದು ಇದು.
ಸುಮಿತ್ರ ಇಡ್ಲಿ ಹಾಕಿಟ್ಟು ಹೋದಾಕಿ ಭಾಳ ನೋಡೇ ಇಲ್ಲ. ಇವೆರಡು ಬಂದ ನೋಡಿ.
ಬಡ ಬಡ ಹಾಕಿ.
ಅದು ತಡಿಯಪ್ಪ, ನಿನಗೆ ಹಾಕಿ ಕೊಡ್ತೀವಿ.
ಹ್ಞೂ.
ಫಸ್ಟ್ ನೀನ ಟೇಸ್ಟ್ ಮಾಡಿ.
ಉಪ್ಪಾಕಿಲ್ಲ.
ಹ್ಞೂ, ಹಾಕಿ.
ಅವ್ನ್ ತೆಗಿ ಮೂರು.
ಈ ಬರೋದು ತಗೊಲಿಲ್ಲ.
ಬೇರೆ ಹಾಕಿ.
ನೀನು ಪ್ಲೇಟ್ನೇ ಹಾಕತ್ತಾಳಪ್ಪ, ನಾವು ವಡ ಮಾಡಿ ಎದ್ರ ಹಾಕೊಂಡು ನಾವು ನೋಡಕ್ಕಂತೀವಿ. ಅಲ್ಲೇ ಪೇಪರ್ ಹಾಕ್ಬೇಕು.
ಹೆಂಗೆ ಹಾಕಲ್ಲ ಹೋಗಿ.
ನಿಂದ ತಗೊಂಬ, ನಿಂದ ಚೂಡಿದಾರ್ ತೊಗೊಂಡ್ ಹಾಕ್ತೀನಿ ತಡಿ.
ಹಾಕು.
ತೊಗೊಂಬರ್ತೀನಿ ಈಗ, ತೊಗೊಂಬೋಗು. ಅರವಿಂದ್ ಚಿಕ್ಕವನ್ನ ಹಂಗೆ ತೊಗೊಂಬರ್ಬಾ.
ಏನು? ಹ್ಞೂ.
ಹಾಕು, ಬ್ಯಾಡಂಗಿಲ್ಲ.
ಹ್ಞೂ,
ತೆಗಿ ಬಿಡವನ್ನ ಮಾಡಲ್ಲ ಹಂಗಾಗ್ಯಾವ ನೋಡಂತೆ.
ಮೂರ ಅದಾವು
ಆಯ್ತು ಹೇಳ್ತೇನೆ.
ನೋಡ್ರಿ. ಹಾ ಬರೀ ಬರೀ ಬಿತ್ತದ ನೋಡ್ರಿ. ನಮ್ಮ ತಂಗಿ ವಡ ಬಿಡಕತ್ತಾವ, ಕೈಲಿ ಬಿಡಕತ್ತಾವ. ನಾನು ಸಾನಿಗಿರಿ ಬಿಡಕಂತಿದ್ದೆ, ನಂಗೆ ಯಾವಾಗ ಕೈ ಬಿಡ ಕೈಲಿ ಬಿಡಕಂತೇಳಿ. ಸಾನಿಗಿರೆ ನೀಟಾಗಿ ಚಂದ ಹಾಕೋ ಶಾಂತವ. ಇವಾಗ ಒಮ್ಮೆ ಚಂದ ಬಿದ್ರು ಬೀಳ್ತಾವ, ಒಂದೊಂದಿಲ್ಲ.
ಕೈಲೇನ ಮಾಡಿನ ವಡ. ಎಲ್ಲಿ ಎಲ್ಲಿ?
ಇಲ್ಲಿ ಬಿಡಿ ತಗೈತ್ ನೋಡು, ಹೆಂಗಾಗ್ಯಾವ ಇಲ್ಲಪ್ಪ.
ಆಗ್ಯಾವ, ಈ ಸಲ ಆಗ್ಯಾವ.
ಈ ಸಲ ಆಗ್ಯಾವ ಬಿಡಕಂತಾವ.
ಹ್ಞೂ
ಹ್ಮ್ ಹ್ಮ್
ಹ್ಞೂ ಏ ಬಿಡತ್ತಿಗೆ ಮುಚ್ಚ.
ಹ್ಮ್ ಅಂತ ಕ್ರಿಸ್ಪಿ ಆಗ್ಯಾವು, ಕುರುಮ್ ಕುರುಮ್ ಆಗ್ತಾವ.
ಎಣ್ಣಿನ ಹತ್ತಕ್ಕೆ ಬರೀ ಕೈ.
ಮತ್ತ ಎಣ್ಣೆಗ ಮರ್ಯಾತೈತ ಅವನ್ನ.
ಏನ್ ಮುರ್ದಿತ್ತಿ?
ಮುರಿದಿದ್ ನಾನು ನಂಗೆ ವಾಡ ಮಾಡ್ಬೋದು.
ಸೊ ನೋಡ್ರಿ ಫ್ರೆಂಡ್ಸ್, ವಡ ರೆಡಿ ಆದವು, ನೋಡ್ತಾ ಇರ್ಬೋದು. ನಮ್ಮ ಅರ್ವಿ ನಿದ್ರಾಗ ತಿಂದಾನಲ್ಲ ತಗೋ ಹೊಲಕ್ಕೆ ಒಯ್.
ಆಳಿ ಬೇ.
ಹಾಳೆ ಆರಿಂದ ಹಳೆಯಾಗ ಮತ್ತೆ.
ಆಳಿ ಕೊಡು.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ವಡ ಭಾರಿ ಬರಕತ್ತಾವು. ಸೊ ನೋಡ್ತಾ ಇರ್ಬೋದು. ಎಸ್ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋಣ ಅಂತ. ಬಿಸಿ ಬಿಸಿಯಾಗಿರುವಾಗನ ಇಡ್ಲಿ ತಿಂದ್ರೆ ರುಚಿಯಾಗಿರ್ತೈತಿ. ಸೊ ನೀವೇನು ನಾಷ್ಟಕ್ಕೆ ಮಾಡಿದ್ರಿ ಇವತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಫ್ರೆಂಡ್ಸ್, ನಮ್ಮ ಸ್ಯಾರಿ ಜಗಳ ಎಲ್ಲಿವರೆಗೂ ಬಂದೈತಿ ಅಂತೇಳಿ ನಿಮ್ಗೆ ಡೈಲಿ ಬ್ಲಾಗ್ನ ನೋಡ್ಕೊತಿರೋದಂತೂ ಗೊತ್ತಿದ್ದನ ಐತಿ. ಒಂದು ಸ್ಯಾರಿ ಜಗಳ ಹೋಗಿ ಮಕ್ಕಳು, ಫ್ಯಾಮಿಲಿ, ನನ್ನ ಗಂಡ, ನಾನು ಹಾಕೋ ಬಟ್ಟೆ, ನಮ್ಮ ಅಜ್ಜಿ, ನಮ್ಮಮ್ಮ, ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕ ಅಲ್ಲಿವರೆಗೂ ಬಂದೈತಿ. ನಮ್ಮ ಭಾಷೆ, ಚಿಕ್ಕ ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್, ಸೊ ಇಲ್ಲಿವರೆಗೂ ಹೋಗೈತಿ. ಸ್ಯಾರಿ ವಿಷಯ ಸ್ಯಾರಿ ವಿಷಯವಾಗಿ ಅಲ್ಲೇ ಅಷ್ಟ ಮಾತಾಡಿದ್ದು ಇದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಬೇರೆ ಬೇರೆ ಎಲ್ಲ ಯೂಟ್ಯೂಬರ್ಸ್ನು ಇದ್ರ ಇದ್ರ ವಿರುದ್ಧ ವಾಯ್ಸ್ ರೇಸ್ ಮಾಡಾಕಂತಾರ. ಯಾಕಂದ್ರೆ ಫುಲ್ ಆಕಿದ ತಪ್ಪೈತಿ. ಬರೀ ಸೀರೆ ವಿಷಯವಾಗಿ ಅಷ್ಟ ಆಕಿ ಅದ ಒಂದ ಟಾಪಿಕ್ ಮ್ಯಾಗ ಆಕಿ ಮಾತಾಡಿದ್ರ ಸೊ ಇಷ್ಟು ದೊಡ್ಡದು ಆಗ್ತಾನೆ ಇರಲ್ಲ. ಸೊ ಫುಲ್ಲು ಲಿಮಿಟ್ ಕ್ರಾಸ್ ಮಾಡ್ಯಾಳ. ಫುಲ್ಲು ಲಿಮಿಟ್ ಅಂದ್ರೆ ಅಷ್ಟಿಷ್ಟಲ್ಲ, ಸಿಕ್ಕಾಪಟ್ಟೆ ಹೆವಿ ಲಿಮಿಟ್ ಕ್ರಾಸ್ ಮಾಡಿ ಮಾತಾಡ್ಯಾಳ. ಸೊ ನಿಮ್ಮ ಉತ್ತರ ಕರ್ನಾಟಕ ರಗಡ್ ತೋರಿಸ್ರಿ, ಕಂಪ್ಲೇಂಟ್ ಕೊಡಾಕಂತೀನಿ ಅಂತಂದು ನಿನ್ನೆ ವಿಡಿಯೋ ಹಾಕ್ಯಾಳ. ಸೊ ನೀವು ಎಲ್ಲ ವ್ಯೂವರ್ಸ್ ಕಮೆಂಟ್ ಮಾಡಿ ಎಲ್ಲ ಸಾಕಷ್ಟು ಜನ ಹೇಳಿದ್ರಿ.
ಆ್ಯಂಡ್ ನಾವು ಈಗ ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಆಗೀವಿ. ಸೊ ಇದು ಇಲ್ಲಿಗೆ ಮುಗಿಯವಲ್ದು. ಈಗ ಒಂದು ಕರೆಕ್ಟ್ ಲೀಗಲ್ ಆ್ಯಕ್ಷನ್ ತಗೊಳ್ಳೇಬೇಕಾಗೈತಿ. ತಗೊಳ್ಳಿಲ್ಲ ಅಂತಂದ್ರೆ ಇದು ಇನ್ನೂ ಎಲ್ಲಿಗೆ ಹೋಗುತ್ತೇನೋ ಗೊತ್ತಿಲ್ಲ. ಸೊ ಲೀಗಲ್ ಆ್ಯಕ್ಷನ್ ತಗೊಂಡು ಬರ್ಲಿಕ್ಕೆ ಪೊಲೀಸ್ ಸ್ಟೇಷನ್, ಕೋರ್ಟು ಎಲ್ಲ ಅಲ್ಲಿಲಿ ಗೊತ್ತಾಗತ್ತ ಏನ್ ತಪ್ಪು ಮಾಡ್ಯಾಳ ಅನ್ನೋದು. ನಾನ್ ಹೇಳ್ದೆ, ನಾ ಹೇಳಿದ ವಿಡಿಯೋ ಮ್ಯಾಗನೂ ಅರ್ಥ ಆಗ್ಲಿಲ್ಲ ಆಕಿಗೆ. ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ವಿಡಿಯೋ ಮಾಡಿ ಹಾಕಕ್ಕಂತಾರ, ಆದ್ರೂ ಆಕಿಗೆ ಇನ್ನೂ ಬುದ್ಧಿ ಬರಲ್ದು. ತಾ ಏನ್ ತಪ್ಪು ಮಾಡೀನಿ, ಎಂತೆಂಥ ಕೆಟ್ಟ ಆ, ಪದಗಳನ್ನ vulgar language ಅಲ್ಲಿ ಎಷ್ಟು ಬೈದಾಳ ಅಂತೇಳಿ. ಸೊ ಅದು ಎಷ್ಟು ತಪ್ಪು ಅನ್ನೋದು ಆಕಿಗೆ ಇನ್ನೂ ಮನವರಿಕೆ ಆಗವಲ್ದು. ಮನವರಿಕೆ ಆಗ್ಬೇಕು ಅಂತಂದ್ರ ಪೊಲೀಸ್ ಸ್ಟೇಷನ್ನು, ಕೋರ್ಟು ಎಲ್ಲ ಅಲ್ಲಿಲಿ. ನನ್ನ ಕಡೆ ಅಂಕರ ಸ್ಟ್ರಾಂಗ್ ಎವಿಡೆನ್ಸ್ ಅದಾವು. ಸೊ ಅಷ್ಟು ಸಾಕು. ನಾನು ಎವಿಡೆನ್ಸ್ ಇಟ್ಕೊಳ್ಳೋದಲ್ಲ, ಆಕಿನ ಎವಿಡೆನ್ಸ್ನ ಹುಟ್ಟಾಕಿ ನನಗೆ ಸಾಕ್ಷಿಗಳನ್ನ ಕೊಟ್ಟಾಳ. ಸೊ ಆಕಿನ ಪಾಪದ ಕೂಡ ತುಂಬಿ ಬಂದೈತಲ್ಲ. ಸೊ ಹಂಗಾಗಿ ದೇವ್ರ ಆಕಿನ ಬಾಯಲ್ಲಿ ಎಲ್ಲ ಆಡ್ಸ್ಯಾನ. ಉತ್ತರ ಕರ್ನಾಟಕದವ್ರನ್ನ ಕಿನ್ಕ್ಯಾಳ, ನಮ್ಮ ಭಾಷೆ ಬಗ್ಗೆ ಕೀಳಾಗಿ ಮಾತಾಡ್ಯಾಳ, ಮಿಡಲ್ ಕ್ಲಾಸ್ ಅವ್ರು ಹಾಕೋ ಬಟ್ಟೆ ಕ್ವಾಲಿಟಿ ಬಗ್ಗೆ ಕೀಳಾಗಿ ಮಾತಾಡ್ಯಾಳ, ಮಕ್ಕಳ ಬಗ್ಗೆ ಶಾಪ ಹಾಕ್ಯಾಳ, ಕರ್ಪೂರ ಹಚ್ಚೋದಂತ. ಸೊ ಆಕಿಂದ ವ್ಯಕ್ತಿತ್ವ ಎಂಥದಂತ ತಾನ ವಿಡಿಯೋ ಮಾಡಿ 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 ತನ್ನ ವ್ಯಕ್ತಿತ್ವ ತೋರಿಸ್ಕೊಂಡಾಳ. ನಮ್ಮ ಅಜ್ಜಿ, ನಮ್ಮ ಅವ್ವಗ ಎಲ್ಲ ಏನಂದ ಗೊತ್ತೈತಿ ನಿಮ್ಗ. ಕತ್ತೆ ಎಷ್ಟು ವಯಸ್ಸಾಗೈತಿ, ನನ್ನ ಗಂಡಗ್ ಮರ್ಯಾದೆ ಕೊಟ್ಟಿಲ್ಲ. So heavy heavy limit cross ಮಾಡ್ಯಾಳ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಾಗ ಹೆಂಗ್ ಮಾತಾಡಬೇಕು, ಹೆಂಗ್ ಮಾತಾಡಬಾರ್ದು ಅನ್ನೋದೇನು ಸೆನ್ಸ ಇಲ್ಲ ಬಿಡ್ರಿ ಆಕಿಗಂಕರ. ಸೆನ್ಸ್ ಇದ್ದೀರ ಅಷ್ಟೆಲ್ಲ ಮಾತಾಡ್ತಾನೆ ಇದ್ದಿಲ್ಲ. ಮತ್ತ ಸೋಷಿಯಲ್ ಮೀಡಿಯಾದಾಗ ಒಂದು ಒಳ್ಳೆ ಸಂದೇಶ ಕೊಡು, ಕೆಟ್ಟ ಕೆಟ್ಟ ಸಂದೇಶ ಕೊಡೋದಲ್ಲ ಅಂತ ನನಗೆ ಹೇಳ್ತಾಳ. ಆಕ್ಚುಲಿ ನಾನ್ ವಿಡಿಯೋ ಹಾಕಿರೋದ್ ನೋಡೋಣ ಎಷ್ಟೋ ವ್ಯೂವರ್ಸ್ ಒಳ್ಳೆ ಕೆಲಸ ಮಾಡಿದ್ರೆ ಅಕ್ಕ ವಿಡಿಯೋ ಹಾಕಿ, ನಾವು ನಾವು ನಿಮ್ ಹಂಗ ಮೋಸ ಆಗೋದು ತಪ್ಪು ಅಂತಂದು ಹೇಳಿದ್ರಿ. ಅಂಡ್ ನನ್ ಜೊತೆ ಅಷ್ಟ ಜಗಳ ಆಡಿಲ್ಲ ಆಕಿ, ಇನ್ನು ಸುಮಾರ್ ಜೊತೆ ಎಲ್ಲ ಜಗಳ ಆಡಳ. ನನ್ ಜೊತೆ ಜಗಳ ಆಗಿದ್ ಆಡಿದ್ದ ಎರಡು ವಿಡಿಯೋ ನೋಡಿನಲ್ಲ ಆಕಿನ್ನು. ಬೇರೆ ಬೇರೆ ವಿಡಿಯೋಸ್ ಎಲ್ಲ ಸಜೆಸ್ಟ್ ಮ್ಯಾಗ ಸಜೆಸ್ಟ್ ಆಗಕ್ಕಂತ ವಿಡಿಯೋಗಳು ಅವನ್ನೆಲ್ಲ ನೋಡಿದ್ರೆ ಯಪ್ಪ, ಸುಮಾರು ಜನಗಳ ಜೊತೆ ಎಲ್ಲ ಜಗಳ ಮಾಡ್ಕೊಂಡು ವಿಡಿಯೋ ಹಾಕ್ಯಾಳ. ಸೊ ಜಗಳ ಮಾಡಿದ ವಿಡಿಯೋ ಆಲ್ಮೋಸ್ಟ್ ಚೆನ್ನಾಗಿ ವ್ಯೂಸ್ ಬರ್ತಾವ ಅನ್ನೋದು ಆ ಟ್ರಿಕ್ ಆಕಿಗೆ ಗೊತ್ತಾಗೈತಿ. ಸೊ ಯಾರೇ ಏನೇ ಜಗಳ ಮಾಡಿದ್ರು ಅದನ್ನ ವಿಡಿಯೋ ಮಾಡಿ ತೆಗ್ದು ಹಾಕ್ಬಿಡೋದು. ಸೊ ಈ ರೀತಿ ಬರೀ ಜಗಳದ ವಿಡಿಯೋನ ಅದಕ್ಕಿನ ಚಾನಲ್ ಚೆಕ್ ಮಾಡಿದ್ರೆ ನೋಡ್ರಿ, ಅದ್ರಾಗನ ಗೊತ್ತಾಗತ್ತಕಿ ಎಂತಕಿ ಅನ್ನೋದು. ಇದಕ್ಕೆಲ್ಲ ಈಗ ಪೊಲೀಸ್ ಸ್ಟಾಪ್ ಇಡ್ಬೇಕು ಅಂತಂದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಲೀಗಲ್ ಆಕ್ಷನ್ ತಗೋಬೇಕಾಕಿನ್ ಮ್ಯಾಗ. ಕೋರ್ಟು ಗೀಟು ಎಲ್ಲ ಅಲ್ಲಿ ಒಂದ್ ಸ್ವಲ್ಪ ಗೊತ್ತಾಗತ್ತ ಯಾರ ಮ್ಯಾಗ ಹೆಂಗ್ ಮಾತಾಡ್ಬೇಕು, ಎಲ್ಲಿ ಹೆಂಗ ಇರ್ಬೇಕು ಅನ್ನೋದು ಒಂದ್ ಸ್ವಲ್ಪ ಆಗರ ಬುದ್ಧಿ ಬರ್ತೈತಿ. ಇಷ್ಟು ಜನ ಯೂಟ್ಯೂಬರ್ಸ್ ವಿಡಿಯೋ ಮಾಡಾಕೋದು ಇನ್ನು ಬುದ್ಧಿ ಬರವಲ್ದಕ್ಕಿಗೆ. ಸೊ ಒಂದ್ ಸ್ವಲ್ಪ ಕೋರ್ಟ್ ಗೀಟು ಅಲ್ದಾಗನ ಬುದ್ಧಿ ಬರ್ತೈತಿ. ಸೊ ಏನ್ ಅನ್ನೋದು ಕೋರ್ಟಲ್ಲೇ ಬಂದು ಉತ್ತರ ಕೊಡ್ಲಿ. ಅದ್ರಾಗ ಬೇರೆ ನಿಮ್ ಉತ್ತರ ಕರ್ನಾಟಕದ ರಗಡ್ ಬಂದು ತೋರಿಸ್ರಿ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದ ಜನನ ಕೆಣಕಿ ನೀನು. ಸೊ ನಮ್ಮ ಉತ್ತರ ಕರ್ನಾಟಕದ ಜನರ ರಗಡ್ ಏನು ಅನ್ನೋದು ತೋರಿಸ್ತೀವಿ, ಬಂದು ಅನುಭವಿಸು. ಸೊ ನೀವು ಸಾಕಷ್ಟು ವ್ಯೂವರ್ಸು ನನಗೂ ಎಲ್ಲ ಧೈರ್ಯ ಕೊಟ್ಟಿರಿ, ಹೆದರ್ಕೋಬೇಡ ಅಕ್ಕ, ನಿಮ್ದೇನು ತಪ್ಪಿಲ್ಲ. ಸೊ ನಿಮ್ ಸಪೋರ್ಟಿಗೆ ನಾವು ಸದಾ ಇರ್ತೀವಿ.
ಸೊ ಕಂಪ್ಲೇಂಟ್ ಕೊಡು, ಫೇಸ್ ಮಾಡು ಅಂತಂದು ಹೇಳಿರಿ. ಸೊ ಇಷ್ಟು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸಾಕು ನನಗೆ. ಮೊನ್ನೆ ವಿಡಿಯೋ ಹಾಕ್ಯಾಳ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಹಂಗ ಹಿಂಗ ಅಂತ. ನಾನು ವೇಟ್ ಮಾಡಾಕತ್ತಿದ್ದೆ, ಯಾವ ಲಾಯರ್ ಫೋನ್ ಮಾಡ್ತಾರೇನೋ, ಪೊಲೀಸರು ಫೋನ್ ಮಾಡ್ತಾರೇನೋ ಅಂತಂದು. ನೋಡಿದ್ರ ಲಾಯರ್ ಅಲ್ಲ, ಪೊಲೀಸರಲ್ಲ, ಯಾರೋ ಒಬ್ರ ಕೈಲಿ ಬೇರೆಯವ್ರು ಪರ್ಸನ್ ಜೊತೆ ಫೋನ್ ಮಾಡ್ಸ್ಯಾಳ. ರಾಜಿ ಮಾಡ್ಕೊಂಡಾಗ ಬಂದಾರ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರ ನಾನು ಇದಕ್ಕೆ ಸುತಾರಾಮ್ ಒಪ್ಲಿಲ್ಲ. ಆಕಿ ಪಬ್ಲಿಕ್ ಪ್ಲಾಟ್ಫಾರ್ಮ್ದಾಗ ನನಗ ಬೈದಾಳ ಅಂತಂದ್ರ ಪಬ್ಲಿಕ್ ಪ್ಲಾಟ್ಫಾರ್ಮ್ದಾಗ ಸೋಷಿಯಲ್ ಮೀಡಿಯಾದಾಗನು ತಪ್ಪಾಯ್ತು ಅಂತ ಕೇಳಬೇಕು. ಚಿಕ್ಕ ಯೂಟ್ಯೂಬರ್ಸ್ ಅಂದಲ್ಲ, ಚಿಕ್ಕ ಯೂಟ್ಯೂಬರ್ಸ್ ಅಂತಾನು ಅವ್ರಿಗೂ ತಪ್ಪಂತ ಕೇಳಬೇಕು. ನಮ್ಮ ಫ್ಯಾಮ್ಲಿ ಮಕ್ಕಳು ಎಲ್ಲರಿಗೂ ಬೈದಾಳ. ನನ್ನ ಬಟ್ಟೆ ಇದಕ್ಕೆಲ್ಲ ಅವಮಾನ ಮಾಡ್ಯಾಳ, ಅದಕ್ಕೂ ತಪ್ಪಾಯ್ತು ಅಂತ ಕೇಳಬೇಕು. ಆ್ಯಂಡ್ ಉತ್ತರ ಕರ್ನಾಟಕ ಅಂತೇಳಿ ಭಾಷೆ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡ, ಇದು ಇದಕ್ಕೆಲ್ಲ ತಪ್ಪಾಯ್ತು ಅಂತೇಳಿ ಕ್ಷಮೆ ಕೇಳಿದ್ರ, ವಿಡಿಯೋ ಮಾಡಿ ಹಾಕಿದ್ರ ಅಷ್ಟ ಆಕಿನ್ ಬಿಡ್ತೀನಿ. ಇಲ್ಲ ಅಂತಂದ್ರ ಸರಿಯಾಗಿ ಆಕಿನ ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ಬೇಕು ಅಲ್ಲಿಗೆ ಕರ್ಕೊಂಡೋಗಿ ನಿಲ್ಲಿಸ್ತೀನಿ. ಏನಕ್ಕಿ ತನಗ್ ತಾನಾ ದೊಡ್ಡಿದು ಅನ್ಕೊಂಡ್ಬಿಟ್ಟಾಳ. ತನಗ ಒಬ್ಬೇಕಿಗೆ ಕಂಪ್ಲೇಂಟ್ ಕೊಡೋಕ್ ಬರ್ತೈತಿ, ತನಗ ಒಬ್ಬೇಕಿಗೆ ನ್ಯಾಯ ಐತಿ, ನ್ಯಾಯ ಎಲ್ಲರಿಗೂ ಒಂದೇ. ಅಂಡ್ ಫೋನ್ ಮಾಡಿದವ್ರು ಹೇಳ್ತಾರೆ, ಅವರು ವಿಡಿಯೋ ಡಿಲೀಟ್ ಮಾಡ್ಕೊಂತಾರೆ ಮೇಡಮ್, ನೀವು ವಿಡಿಯೋ ಡಿಲೀಟ್ ಮಾಡ್ಕೊಳ್ಳಿ, ಏನೋ ಆಗಿದ್ದಾಗೋಗಿದೆ, ಅವರು ಅನ್ಬಾರ್ದಿತ್ತ ಆ ಮಾತುಗಳೆಲ್ಲ ಅಂದ್ಬಿಟ್ಟಿದ್ದಾರೆ ಅಂಥೇಳಿ. ಅಷ್ಟೆಲ್ಲ ದೊಡ್ಡ ದೊಡ್ಡ ಪದಗಳಲ್ಲಿ ಅವಮಾನ ಮಾಡಿ ಹಂಗೆ ಜಸ್ಟ್ ವಿಡಿಯೋ ಡಿಲೀಟ್ ಮಾಡೋದ್ರಲ್ಲಿ ಬಿಟ್ಬಿಡಕ್ಕಾಗತ್ತ ಜಸ್ಟ್? ಹ್ಮ್ ಅದೇ ನಾನು ಅವಳಿಗೆ ಅಷ್ಟೆಲ್ಲ ಬೈದಿದ್ರೆ ನನ್ನ ಅವಳು ಸುಮ್ಮನೆ ಬಿಡ್ತಾ ಇದ್ಲ? ಅದು ಒಂದ್ ಹೆಣ್ಮಗಳಿಗೆ ಅವ್ರ ಹಸ್ಬೆಂಡು ನನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ಅದರಲ್ಲೂ ಅವಳು ಇವಳು ಸಿಂಗಲ್ ವರ್ಡಲ್ಲೆಲ್ಲ ಮಾತಾಡಿದ್ದಾರೆ. ಸಿಕ್ಕಾಪಟ್ಟೆ ಒಂದ್ ಸ್ಯಾರಿ ವಿಷಯವಾಗಿ ಸಿಕ್ಕಾಪಟ್ಟೆ ಕೆಣಕಿದ್ದಾರೆ. ಇದಕ್ಕೆಲ್ಲ ತಕ್ಕ ಉತ್ತರ ಕೊಡ್ಲೇಬೇಕು. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.